Hi friends, Shweta Akhilesh Gowda YouTube ಚಾನಲ್ಗೆ welcome. ನಾನು ಇವತ್ತಿಂದ ವೀಡಿಯೋ vlog start ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಇವತ್ತಿಂದ ವೀಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ನಾನು ನಮ್ಮ ಅಮ್ಮರ ಮನೇಲಿದ್ದೀನಿ ಬಂಡ್ಕಲಲ್ಲಿ. ಇಲ್ಲಿಂದ ವೀಡಿಯೋ ಸ್ಟಾರ್ಟ್ ಮಾಡೋಣ ಅಂತ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದೇ ನಮ್ಮ ಮನೆ. ಮನೆ ಮಾತ್ರ ಕ್ಲೀನಾಗಿಲ್ಲ, ಯಾವಾಗೋ ಒಂದ್ಸಲ ಬರೋದಲ್ವಾ, ಸೊ ಟೈಮ್ ಇರಲ್ಲ, ಕ್ಲೀನ್ ಮಾಡಿಲ್ಲ.
ಮಾಡಿಲ್ಲ ನೋಡಿ. ಇದು ನಮ್ಮ
ಇನ್ನೂ ತುಂಬ ಇದೆ, ಬಟ್ ನಾವೀಗ ಇದೀವಲ್ಲ ಆ ಮನೇಲೂ ಕೂಡ ತುಂಬ ಇಟ್ಕೊಂಡಿದ್ದೀವಿ. ಇಲ್ಲಿ ನಾವು ಬರೋ ಇದು ನಮ್ಮ ದೇವ್ರ ಮನೆ. ಬಟ್ ಇಲ್ಲಿ ಜೋರು ಮಳೆ ಬಂದು ಕರೆಂಟು ಹೋಗ್ಬಿಟ್ಟಿದೆ, ಕರೆಂಟ್ ಕನೆಕ್ಷನ್ ತಪ್ಪಿಬಿಟ್ಟಿದೆ. ಹಾಗಾಗಿ ಏನೂ ಚೆನ್ನಾಗಿ ಕಾಣಿಸ್ತಾ ಇಲ್ಲ, ಏನು ಅನ್ಕೋಬೇಡಿ.
ನಾನು ಪಡಲ್ಲ.
ಇದು ನಮ್ಮ ಅಡುಗೆ ಮನೆ.
ಬಂದು ಹೋದ್ ಚಂದ ಚಿನ್ನ ಬೆಂಚಿ.
ಅಟ್ಟದ ಮೇಲೆ ಹೋಗ್ತೀರಾ?
ಹ್ಮ್ ಬಾ ಆಟ ತೋರ್ಸು.
ನಾನು
ಮೇಲೆ ಅಟ್ಟಕ್ಕೆ ಹೋಗ್ಬೇಕು, ತುಂಬ ಬಲೆ.
ಅಟ್ಕೊತಂಗೆ ಆಗಲ್ಲ.
ನಮ್ಮ ಆಂಟಿ ಇವಾಗ ಬೀಳ್ತಾ ಇದ್ಲು.
ಇದು ಸ್ವಲ್ಪ ಕ್ರಾಸ್ ಆಗಿ ಇಡ್ಬೇಕಲ್ಲ ಚಿನ್ನ, ಇನ್ನೊಂಚೂರು.
ನೆಟ್ಟು ಗಿಟ್ಟು ಹತ್ತಕ್ಕ ಹಿಂಸೆ.
ಹ್ಮ್ ಜಪಾನ್ ಇದು ಚಚ್ಕೊಂಡಿಯ ಮೇಲೆ ಹುಷಾರು.
ಚಿಕ್ಕಳು, ನಾನು ಚಿಕ್ಕಳು ಗೊತ್ತಾ ಇಷ್ಟು.
ಪ್ಲವಿಟ್ ಬಿಟ್ಕೊಟ್ಟು ಹೋಗ್ಯಾರಲ್ಲ ಸಾ ಪುಟ್ಟಂಟಿಯರು, ಬರೀ ಕಾಲ್ ತಾನ ಬಿದ್ದದಲ್ವಾ?
ಅವತ್ ನೋಡ್ದೆ ನಾನು, ಯಾರಿಗೋ ಕೊಟ್ಟಂಗೆ ಯಾಕ, ಆದ್ರೂ ಇದೇನು ಅಂತ ಒಂದ್ಸಲ ನೋಡ್ದೆ.
ಇದು ಹಿಂದೆ ಎಲ್ಲ ಐರನ್ ಮಾಡ್ತಿದ್ರಲ್ಲ ಆ ಐರನ್ ಬಾಕ್ಸ್, ಇದ್ರೊಳಗಡೆ ಕೆಂಡ ಹಾಕ್ಬಿಟ್ಟು ಅವಾಗ ಇದೇ ಐರನ್ ಬಾಕ್ಸ್.
ನಾವೆಲ್ಲ ಯಾಕೆ?
ಅಣ್ಣಗೆ ಬುಕ್ಸ್ ಹುಡ್ಕಕ್ ಬಂದಿದ್ದು ಟೆಂತಿಂದು.
ಬೇಡಮ್ಮ.
ಇರ್ತದೆ, ಬೇಡ ನಮ್ಗೆ.
ನೋಡಿ, ಇವತ್ತು ಇವತ್ತು ಹೂವು ಬೆಳೆದಿದೆ ನೋಡಿ, ಚೆನ್ನಾಗಿ ಬೆಳೆದಿದೆ.
ಎಲ್ಲಿ ಹೂ ಬೆಳೆದಿದೆ?
ಅಲ್ಲಿ.
ಅಲ್ಲಿ ಹೂ ಬೆಳೆದಿದೆ. ಇಲ್ಲೂ ಕೂಡ ಆಂಟಿ ಏನೋ ಬೀಳು ಹಾಕಿದ್ದಾಳೆ, ಏನು ಬೀಳು ಗೊತ್ತಿಲ್ಲ, ಅದು ಸೋರೆಕಾಯಿ ಬೀಳು ಅನ್ಸುತ್ತೆ ಮೇ ಬಿ. ಇಲ್ಲೂ ಏನೋ ಒಂದು ಬೀಳು ಹಾಕಿದ್ದಾಳೆ, ತುಂಬ ಬೀಳು ಹಾಕಿದ್ದಾಳೆ. ಹಿಂಗೆ ಫೌಂಡೇಶನ್ ಮೇಲೆ ಹಬ್ಬಿದೆ ಇಲ್ಲಿಂದ. ಅದು ಏನೇನು ಕಾಯಿ ಅಂತ ಗೊತ್ತಿಲ್ಲ, ಅವಳು ಒಳಗಡೆ ಇದ್ದಾಳೆ, ಬಂದ್ಮೇಲೆ ಕೇಳ್ತೀನಿ. ಇದು ಕಾಳು ಮೆಣಸಿನ ಗಿಡ.
ಇಲ್ಲಿ.
ಕಂದಮ್ಮ ಗಲೀಜ್ ನೀರು ಮುಟ್ಬೇಡ. ಹೊರಡ್ತಾ ಇದ್ದೀವಿ ಮನೆಯಿಂದ. ಆಂಟಿ, ಇದು ಎಂತ ಬೀಳಂಟಿ? ಇದು ಇದು ಸೌತೆಕಾಯಿ ಬೀಳು.
ಇದು
ಕಾಯಿ ಒಂದು ಬಿಟ್ಟಿಲ್ಲ, ನಟ್ಟಿದ್ದಾಳೆ ಸಾನಿ.
ಸಾನಿಕಾ, ಸಾನಿಕಾ ಇಲ್ಲಿ ಪಟ.
ಇದು ನಮ್ಮದು ಪಾತಿ. ಗದ್ದೆ ಮಾಡ್ತಾ ಇದ್ವಿ ಇಷ್ಟು ವರ್ಷ ತನಕ. ಈ ವರ್ಷದಿಂದ ಗದ್ದೆ ಮಾಡೋದು ಬಿಟ್ಟು ಗದ್ದೆ ಗಿಡ ಹಾಕೋಣ ಅಂತೇಳಿ ಕಾಫಿ ಮತ್ತು ಅಡಿಕೆ ಎರಡನ್ನೂ ಪಾತಿ ಮಾಡಿದ್ದೀವಿ. ಇಲ್ಲಿ ಸ್ವಲ್ಪ ಮತ್ತು ಅಲ್ಲಿ ಆಂಟಿ ಕ್ಲೀನ್ ಮಾಡ್ತಾ ಇದ್ದಾಳೆ ನೋಡಿ, ಅಲ್ಲಿ ಸ್ವಲ್ಪ ಎಲ್ಲ ಪಾತಿ ಮಾಡಿದ್ದೀವಿ. ಇದರಲ್ಲಿ ಅಡಿಕೆ ಮತ್ತು ಕಾಫಿ ಎರಡೂ ಕೂಡ ಮಿಕ್ಸ್ ಇದೆ. ಇದನ್ನು ಇನ್ ಒನ್ ಇಯರ್ ಬಿಟ್ಟು ಗದ್ದೆಗೆ ಹಾಕಬೇಕು, ಚೆನ್ನಾಗಿ ಚಿಗುರದ ಮೇಲೆ ಹಾಕಬೇಕು. ಹೊರಡ್ತಾ ಇದ್ದೀವಿ ಇವಾಗ ಮನೆಗೆ. ಮಧ್ಯಾಹ್ನ ಒಂದು ಗಂಟೆ ಆಗಿದೆ ಇವಾಗ. ಹೊಟ್ಟೆ ಹಸ್ವಾಗ್ತಿದೆ. ನೀರು ಬೇರೆ ತೊಗೊಂಬಂದಿರಲಿಲ್ಲ, ನೀರು ಮರ್ತು ಬಂದ್ಬಿಟ್ವಿ. ಅದಕ್ಕೆ ಹೋಗ್ತಾ ಇದ್ದೀವಿ.
ಮತ್ತೇನು ಹೊಲಕ್ಕೆ
ತೋಟ ಇಲ್ಲಿಂದ ಅಲ್ಲಿ ಗೇಟ್ ಇದೆ ಅಲ್ವಾ, ಅಲ್ಲಿ ಅಲ್ಲಿ ತನಕನೂ ನಮ್ಮದೇನೆ ತೋಟ.
ಯಾಕಪ್ಪ ಕುಯ್ಬ
ತೋಟ ತೋಟದೊಳಗಡೆ ನಮ್ಮ ಮನೆ ಇರೋದು.
ಎಲ್ಲ ಬಂದಿರು. ಹ್ಞೂ ಸರಿ ಅಂಕಲ್, ಆಯ್ತು.
ಅಪ್ಪು ತಗೊಂಡೋಗ್ ಕಷ್ಟ ಆಗಲ್ವಾ?
ಹಾಂ ಸರಿ.
ಕುಯ್ಕೊಡಂಟಿ ಹಿಡ್ಕತಾಳೆ ಇವಳು
ಎಲ್ಲಿ
ನೋಡಿ. ನೆಕ್ಸ್ಟ್ ಇಯರ್ ಕಾಫಿ ಫಸಲು ಇದು ನಮ್ಮದು. ಫುಲ್ಲು ಹೊಳ ಬಂದಿದೆ, ಔಷಧಿ ಹೊಡಿಬೇಕು ಹೊಳಕ್ಕೆ, ಹೊಡೆದಿಲ್ಲ. ಅಲ್ಲಿ ಈ ತಂತಿ ಎಂಡಾಗಿದೆ ಅಲ್ಲ, ಅಲ್ಲಿ ತನಕನೂ ನಮ್ಮದೇ ಇದು. ಮನೆಗೆ ಹೋಗ್ತಾ ಇದ್ದೀವಿ.
ಅದೊಂದು ಇದೊಂದು ಎರಡು ಕುಕ್ಕೆ ಬದುಕನ ಹುಳಿ ಸೂಪರ್ ಆಗಿದೆ.
ಇದು ದೊಡ್ಲಿಕಾಯಿ ಮತ್ತೆ ಕಂಚಿ ಹುಳಿ, ಎಳಿಕಾಯಿ ಎಲ್ಲ ಇದೆ. ಕುಯ್ಬೇಕು, ಕುಯ್ದಿಲ್ಲ. ಅಡಿ ಎಷ್ಟೊಂದಿದೆ ನೋಡು ಅಲ್ಲೆಲ್ಲ. ಅಲ್ಲಿಂದನೂ ವಿಡಿಯೋ ಮಾಡ್ಬೇಕಿತ್ತು ನಾನು. ಇದೆಲ್ಲ ನಮ್ದೇನೆ, ತೋಟದಲ್ಲಿ ತುಂಬ ಇದೆ ಇದು.
ಈ ಕರೆಂಟ್ ಕಂಬಕ್ಕೆ ನಮ್ಮ ತೋಟ ಎಂಡ್ ಆಗುತ್ತೆ. ಅಲ್ಲಿಂದ ಸ್ಟಾರ್ಟ್ ಆದರೆ ಇಲ್ಲಿಗೆ ಲಾಸ್ಟ್.
ಏನು ಫಸ್ಟ್ಲ ಉಂಟು ನೋಡೋದು.
ಇಲ್ಲಿಂದ ಅಲ್ಲಿ ತನಕ ನಮ್ಮ ತೋಟ ಫುಲ್ಲು ಮಿಶ್ ತುಂಬ್ಕೋತಾ ಇದೆ ಫ್ರೆಂಡ್ಸ್. ಇಲ್ಲಿಂದ ನಮ್ಮ ಗದ್ದೆಗೆ ಹೋಗೋದು, ಗದ್ದೆ ರೋಡ್ ಇದು. ಈ ಕಡೆ ರೈಟ್ಗೂ ಹೋಗ್ಬೋದು, ಇಲ್ಲಿ ಸ್ಟ್ರೈಟ್ ಕೂಡ ಹೋಗ್ಬೋದು. ಇದು ಗದ್ದೆ. ಅಲ್ಲಿ ಕೆಳಗಡೆ ತೋಟ, ಮನೆ ಒಟ್ಟಿಗಿರೋದು. ಇಲ್ಲಿ ಗದ್ದೆಗೆ ಹೋಗೋದು. ನಾವೀಗಿರೋದು ಇದೇ ಬಾಡಿಗೆ ಮನೇಲಿ, ಇಲ್ಲೇ ಇರೋದು, ಇದೇ ಊರಲ್ಲಿ, ನಮ್ಮ ಮನೆಯಿಂದ ಸ್ವಲ್ಪ ಕೆಳಗಡೆ. ಇಲ್ಲಿ ಇದೇ ಮನೇಲಿ ಇರೋದು ನಾವೀಗ. ಮನೆಗೆ ಬಂದ್ವಿ ಇವಾಗ. ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಸಿಗ್ತೀನಿ. ಪ್ಲೀಸ್ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್.